ಬೇಕು. ಇಲ್ಲವಾದರೆ ನಮಗೆ ಉಳಿಗಾಲವೇ ಇರುವುದಿಲ್ಲ.
ಏಕದ ಏಕದ ಜಗದ ಮೋಯುಧ ಏಕದ ಏಕದ ಜಗದ ಮಹೋಯುಧ ಏಕದ. ದುಷ್ಟ ಕೌರವರ ಅಟ್ಟ ಆಸವ ಎಟ್ಟಿ ಸಮರದಿ ಕುಟ್ಟಿಕೊಳ್ಳುವ. ದುಷ್ಟ ಕೌರವರ ಅಟ್ಟ ಆಸವ ಎಟ್ಟಿ ಸಮರದಿ ಕುಟ್ಟಿಕೊಳ್ಳ ಮೆಟ್ಟುತ ಎದೆಯನ್ನು ಕೊಟ್ಟುತ ದರೆಯಳ ಮೆಟ್ಟುತ ಎದೆಯನ್ನು ಕೊಟ್ಟುತ ದರೆಯು ಅಟ್ಟ ಆಸದಿ ಮೆರವೆನು ನಾ ಅಟ್ಟ ಆಸದಿ ಮೆರವೆನು ನಾ. ಏಕದ ಜಗದ ಮಹೋಯುಧ ಏಕದ ಏಕದ. ಅರ್ಜುನ, ಅರ್ಜುನ, ಪರಮಾತ್ಮನನ್ನು ಕಾಣಲು ದ್ವಾರಕೆಗೆ ಹೋದ ಅರ್ಜುನನು ಇನ್ನೂ ಬಾರಲೇ ಇಲ್ಲವಲ್ಲ, ಕಾರಣವೇನಿರಬಹುದು? ಇರಲಿ, ಇನ್ನು ಮುಂದೆ ಹೋಗಿ ನೋಡುವೆನು. ನಾನು ಪ್ರಾಣ ಬೆಳೆಸುವ ಸಮಯದಲ್ಲಿ ಅಡ್ಡಲಾಗಿ ಬರುತ್ತಿರುವ ದುರಾತ್ಮನಾರು?
ಏನು ಹಾಗೆಂದು ಹೇಳುತ್ತಿರುವೆ?
ಛೇ, ಎಲ್ಲೋ ಕೊನ್ನಿ, ನಮ್ಮಂತವರು ಪ್ರಾಣ ಬೆಳೆಸುವ ಸಮಯದಲ್ಲಿ ನಿನ್ನಂತಹ ದುಷ್ಟರು ವಂಚಕರು ಅಡ್ಡಲಾಗಿ ಬಂದರೆ ಪ್ರಯಾಣ ಬಳಸಬಾರದೆಂದು ಅವರು ಹೋಗ್ತಿರುವುದು. ಛೇ, ನಾನು ಪ್ರಯಾಣ ಬೆಳೆಸುವ ಸಮಯದಲ್ಲಿ ಅಡ್ಡಲಾಗಿ ಬರುತ್ತೀಯೇನೋ ದುರಾತ್ಮ?
ಎಲ್ಲೋ ರಂಡ ಭೀಮ, ಕಂಡ ಕಂಡ ಮನೆಯಲ್ಲಿ ಬಂಡಿ ಬಂಡಿ ಅನ್ನವನ್ನು ತಿಂದು ದೇವರು ಬೆಳೆಸಿಕೊಂಡಿರುವ ರಂಡ ಭೀಮ, ಸುಭದ್ರನ್ನು ಕಳ್ಳದಿಂದ ವಂಚಿಸಿ ವಿವಾಹವನ್ನು ನಾನೇನು ತಿಳಿಯುವುದೆಂದು ಭಾವಿಸಿದೆನು ರಂಡ ಭೀಮ?
ಛೇ! ಏ ಮೂರ್ಖನಿಗೆ ನಾಚಿಕಾಗುವುದಿಲ್ಲವೇನು? ಎಂದ ಗುರುಗಳಾದ ದ್ರೋಣಾಚಾರ್ಯರಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಾಗ ಗುರು ದ್ರೋಣಾಚಾರ್ಯರಿಗೆ ನೀರಡಿಕಿಂದ ಬಾಯಾರಿ ಜಲವನ್ನು ಕೇಳಿದಾಗ ಆ ನಿನ್ನ ತಮ್ಮ ಅಂಜು ಬುರುಕ ದುಶ್ಯಾಸನ ಹಾಗೂ ನೀನೂ ಸಹ ಜಲವನ್ನು ನಾವೇ ತರುತ್ತೇವೆ ಎಂದು ಹೇಳಿ ಹೋಗಿ ಕತ್ತಲಲ್ಲಿ ಹಿಂದಿರುಗಿ ಎದೆ ಬಿರಿದು ಗಡಗಡನೆ ನಡುಗುತ್ತಾ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತವರು ನೀವೇ ಅಲ್ಲವೇನು? ಚಿಚೆ, ಆಗ ನೀನೇ ನಿನ್ನ ಕಣ್ಣಾರೆ ನೋಡಿದೆ, ನನ್ನ ಸಹೋದರನಾದ ಪಾರ್ಥನು ಗುರುಗಳಿಗೆ ಜಲವನ್ನು ತಂದೊಪ್ಪಿಸಿದ್ದನು. ಚಿಚೆ, ನಾವೇ ಶೂರರು ವೀರರು ಎಂದು ಜಂಬ ಕೊಚ್ಚಿಕೊಳ್ಳಬೇಡ, ಸಾಕು ಬಾಯಿ ಮುಚ್ಚೋ ಮೂರ್ಖ.
ಎಲ್ಲ ರಂಡ ಭೀಮ, ನಿನ್ನ ಸಹೋದರರು ಬಹಳ ಧೀರರು, ಬಹಳ ಶೂರರು, ಅದನ್ನು ನಾನು ಚೆನ್ನಾಗಿ ಬಲ್ಲೆ. ಕಳ್ಳತನದಿಂದ ವಂಚಿಸಿ ಸುಭದ್ರೆಯನ್ನು ಮೋಸದಿಂದ ವಂಚಿಸಿರುವುದನ್ನು ನಾನೇನು ಅರಿದವನೆಂದು ತಿಳಿಯನ ಮೂಡ. ಸಾಕು ಬಾಯಿ ಮುಚ್ಚ.
ಛೇ, ಒನ್ನೆ ಕೌರವ, ಎಂದ ನೀನು ಮಾಡಿದ ಕೃತ್ರಿಮ ಸಂಧಾನಗಳಲ್ಲಿ ಆಗ ನಿನ್ನ ನೆನಪರಿಗಟ್ಟುತ್ತಿದ್ದೆನು. ನಮ್ಮಣ್ಣನ ಅನುಜ್ಞೆಯಂತೆ ನಿಮ್ಮೆಲ್ಲರನ್ನೂ ಬಿಟ್ಟಿದ್ದೇನೆ. ಏ ಸಿಂಹ ಪರಾಕ್ರಮಿಯಾದ ಭೀಮಸೇನನ ಮುಂದೆ ಲೋಕೈಕ ವೀರ ನನ್ನ ಸಹೋದರ ಪಾರ್ಥನ ಮುಂದೆ ನಿನ್ನ 100 ಜನ ಸಹೋದರರ ಆಟವು ಏನು ನಡೆಯದು ತಿಳಿತೋ ಮೂರ್ಖ? ಕುರುಕುಲಾದವನ ದುಡುಕಬೇಡ, ಉರಿಯುವ ನಿನ್ನಯ ಮದವನ್ನು ನಾ. ಕುರುಕುಲಾದವನ ದುಡುಕಬೇಡ, ಮುರಿಯುವ ನಿನ್ನಯ ಮದವನ್ನು ನಾ, ಮುರಿಯುವ ನಿನ್ನಯ ಮದವನ್ನು ನಾ, ಮುರಿಯುವ ನಿನ್ನಯ ಮದವನ್ನು ನಾ.
ಪದವನ್ನೇ ನಿನ್ನ ಪದವನ್ನು ಪಡಗಿಗಳ ಚಂಡೀಚ ಪಡಗಿ ಮಾಡಿವಿಕ ಚಂಡೀಚ ಪಡಗಿಗಳ ಚಂಡೀಚ ಸಿದ್ಧನಾಗು ಬಂದ.
ಜೈ ಕುನ್ನಿ ಕೌರವ, ಸಿದ್ಧನಾದ. ಏ ಏ ಏ ಏ ಏ ಏ
ಅಗ್ರಜ ಭೀಮಸೇನ, ಏನಿದು ಕಲಹ? ಅಣ್ಣನ ಆಜ್ಞೆ ಇಲ್ಲದೆ, ಧರ್ಮಜ್ಞನ ಆಜ್ಞೆ ಇಲ್ಲದೆ ಯಾವ ಕಾರ್ಯವನ್ನು ಮಾಡುವಂತಿಲ್ಲ. ನಡೆ, ಅರಮನೆಗೆ ಹೋಗೋಣ.
ಏ ಎಳೆ ಸಹೋದರ.
ಎಲ್ಲವೋ ಬದಂತರೇ, ನಮ್ಮ ಮಾವನಾದ ಶಕುನಿಯನ್ನು ಕಂಡು ನಿಮ್ಮೆಲ್ಲರನ್ನು ಮತ್ತೊಂದು ಕಾಡಿಗೆ ಅಟ್ಟದಾಸರೆ ನಮಗೆ ಉಳಿಗಾಲವೇ ಇರುವುದಿಲ್ಲ. ಬಲ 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 ಬಲ.